ಮಾ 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 ಒಂಚೂರು
ಹಿಂದ್ಗಡೆ ಕಾಣಲ್ಲ, ಹಿಂದ್ಗಡೆ ಕಾಣಲ್ಲ. ಹಾ ಬನ್ನಿ.
ಯಾವ ಕಡೆ ಬರ್ಬೇಕು? ಬನ್ನಿ ಅಂದ್ರೆ ಯಾವ ಕಡೆ
ಒಬ್ಬೊಬ್ರು ಒಬ್ಬೊಬ್ರು ಹೋಗ್ಬೇಕು, ಒಬ್ಬೊಬ್ರು ಹೋಗ್ಬೇಕು.
ಚೂರಿಂದ ಉಲ್ಟಾ ಉಲ್ಟಾ ಮಾಡಿ, ಅದು ಉಲ್ಟಾ. ಹಾ.
ಎಲ್ಲ ಕೊಡ್ತಾ ಇದ್ರು, ನೋಡ್ತಾ ಇದ್ರು, ಕಾಣ್ತಾ ಇಲ್ಲ ಎಲ್ಲ.
भगवान विश्वकर्मा के, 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 भगवान।
ಸ್ವಲ್ಪ ಹಿಂದೆ ಬನ್ನಿ ರವೀಣ, ಸ್ವಲ್ಪ ಹಿಂದೆ ಹೋಗಿ. ಏ ಸ್ವಾಮಿ, ರೇ
ರಮಣಿ ಅವರೇ.
ಮುಂದೆ ಬರಬೇಡಿ ಕಣ್ರಿ. ಸರ್ ಸೈಡಿಂದ ಸೈಡಿಂದ ಫ್ಲಾಗ್ ಮಾಡಿ ಸರ್, ಸೈಡಿಂದ ಸೈಡಿಂದ ಮುಂದೆ ಹೋಗ್ಬೇಡ ಕಣಯ್ಯ. ಹಾ ಮಾಡಿ. ಬನ್ನಪ್ಪ, ಹಿಂದೆ ಹಂಗೆ ಹಂಗೆ ಬನ್ನಿ. ಮುಂದೆ ಹೋಗಿ ಹೋಗಿ ಬೊಕ್ಕೊಂಡು ಬೊಕ್ಕೊಂಡು ಮುಂದಕ್ಕೆ ಹೋಗಿ ಸ್ವಲ್ಪ ಸೈಡು ಸರ್, ಆರಾಮಿದೆ. ಏ ಸೈಡ್ ಬನ್ನಿ ಸ್ವಾಮಿ, ಸ್ವಲ್ಪ ಸೈಡ್ ಬರ್ರಿ, ಸೈಡ್ ಹೋಗಿ ಸರ್.
ಸೈಡ್ ಹೋಗಿ.
ನೀವೇ ಬರ್ತಾ ಇದ್ದೀರಿ. ಅಣ್ಣ ಈ ಕಡೆ ನಾಗೇಂದ್ರ, ಈ ಕಡೆ ಈ ಕಡೆ ಕೊಡ್ರ, ನಾ ಕೊಡೋಣ. ಬೇಡ ಬೇಡ, ಸರಿ. ಈ ಕಡೆ ಈ ಕಡೆ ಈ ಕಡೆ ಅಣ್ಣ, ಈ ಕಡೆ ಈ ಕಡೆ ನೋಡಿ. ಹಾ ಬನ್ನಿ ಹಂಗೆ ಮುಂದೆ.
ಈ ಸಮಾಜ ಕಳೆದ ವಾರಕ್ಕಿಂತ ಅತ್ಯಂತ ಹೆಚ್ಚು ಜನಾಂಗದವರು ಸೇರಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರ ಎಪ್ಪತ್ತೈದನೇ ಜನ್ಮ ದಿನೋತ್ಸವ ಸಹ ನಡೀತಾ ಇದೆ. ಬಹಳ ವಿಶೇಷವಾದಂಥ ದಿನ, ನಾವೆಲ್ಲರೂ ಸೇ- ಸೇರಿದಿರ್ತಕ್ಕಂಥದ್ದು. ನರೇಂದ್ರ ಮೋದಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳ್ತಾ ಇವತ್ತು ವಿಶ್ವಕರ್ಮದ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಸಮಾಜದ ಎಲ್ಲ ಮುಖಂಡರುಗಳಿಗೆ, ಎಲ್ಲ ಈ ಸಮಾಜದ ಜನಾಂಗಕ್ಕೆ ಸಹ ನಾನು ಆ, ಶುಭಾಶಯಗಳ ಸಂದರ್ಭದಲ್ಲಿ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಇವತ್ತು ವಿಶ್ವಕರ್ಮ ಜಯಂತಿಯ ಈ ಒಂದು ರಥೋತ್ಸವದ ಇದಕ್ಕೆ ನಾವು ಇವತ್ತು ಚಾಲನೆಯನ್ನ ಇಲ್ಲಿ ಇರುವಿನ ರಸ್ತೆಯಿಂದ ಕೊಟ್ಟಿದ್ದೀವಿ. ವಿಶ್ವಕರ್ಮ ಅಂದ್ರೆ ಅದೊಂದು ಕಾಯಕ ಸಮಾಜ, ಗೊತ್ತಿರುವಂಥ ಅಂಶ. ಆ ಹೆಸರನ್ನು ಇಟ್ಕೊಂಡೇ ಕಳೆದ ವರ್ಷ ಪ್ರಧಾನಮಂತ್ರಿಯವರು ವಿಶ್ವಕರ್ಮ ಯೋಜನೆ ಎನ್ನುವಂಥದ್ದನ್ನ ಎಲ್ಲ ಕಾಯಕ ಸಮಾಜವನ್ನು ನೆನೆಸ್ಕೊಳ್ಳೋ ರೀತಿಯಲ್ಲಿ ಯೋಜನೆಯನ್ನು ಘೋಷಣೆ ಮಾಡಿರುವಂಥ ಪ್ರಧಾನಮಂತ್ರಿಯವರ ಎಪ್ಪತ್ತೈದನೇ ಜನ್ಮದಿನವೂ ಇವತ್ತು ಬಂದಿದೆ. ಹಾಗಾಗಿ ಎರಡೂ ಕಾರ್ಯಕ್ರಮಗಳು ಇವತ್ತು ವಿಜೃಂಭಣೆಯಿಂದ ನಡೀತಾ ಇದೆ.
ಸಮಸ್ತ ವಿಶ್ವಕರ್ಮ ಸಮಾಜದ ಬಂಧುಗಳೇ, ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಅದ್ದೂರಿಯಾಗಿ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದೀರಿ. ತಾವು ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಈ ಮೂಲಕ ನಾನು ವಿಶ್ವಕರ್ಮ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷರಾದಂಥ ಉತ್ತಪಾಚಾರ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಜೈ ಹಿಂದ್, ಜೈ ವಿಶ್ವಕರ್ಮ.
ಸರ್, ಮೊದಲಿಂದ ಹೇಳಿ, ಕಾರ್ಯಕ್ರಮ ನಡೆದಿದೆ ಅನ್ನೋದ ವಿಶ್ವಕರ್ಮ ಜಯಂತಿ ಆಚರಣೆ ಮಾಡ್ತಿದೀವಿ, ಆಯೋಜನೆ ಮಾಡ್ತಿದೀವಿ ಅನ್ನೋದ್ರಿಂದ ಹಿಡಿದು ಎಲ್ಲೆಲ್ಲಿ ಮೆರವಣಿಗೆ
ಎಲ್ಲೆಲ್ಲಿ ಹೋಗುತ್ತೆ, ಯಾವ ರಸ್ತೆ ಹೋಗುತ್ತೆ. ಈಗ ಜನ ಬಂದು ಸಾವಿರಾರು ಜನ ಸೇರಿದ್ದಾರೆ, ಎಲ್ಲ ಮೆರವಣಿಗೆ ಮೂಲಕ ಹೋಗ್ತಾ ಇದ್ದೀವಿ. ಈಗ ಶ್ರೀವತ್ಸ ಅವರು ಚಾಲನೆ ಕೊಟ್ಟಿದ್ದಾರೆ ಅಂತೇಳಿ.
ಕೊಟ್ಟಿದ್ದಾರೆ ಅಂತ
ಎಲ್ಲ ವಿಶ್ವಕರ್ಮ ಸಮಾಜದ ಬಂಧುಗಳಿಗೆ ನಮಸ್ಕಾರ. ಈ ಒಂದು ಈ ಹತ್ತನೇ ವರ್ಷದ ವಿಶ್ವಕರ್ಮ ಜಯಂತಿ ಮಹೋತ್ಸವದ ಅಂಗವಾಗಿ ಎಲ್ಲ ಸಮುದಾಯದವರು ಈ ಕಾರ್ಯಕ್ರಮಕ್ಕೆ ಬಂದು ಕಾಳಿಕಾಂಬ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಅದ್ದೂರಿಯಾಗಿ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಎಮ್ ಎಲ್ ಎ ಶ್ರೀವತ್ಸರವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಹ ಮಾಡ್ತಾ ಇದ್ದಾರೆ. ಅದರಿಂದ ಸಮಾಜದ ಬಂಧುಗಳು ಈ ಒಂದು ಮೆರವಣಿಗೆಯಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಇರೋದ್ರಿಂದ ಇರಿವಿನ ರಸ್ತೆ, ಕಾಳಿ ಅಶೋಕ ರಸ್ತೆ, ಕೆ ಆರ್ ಸರ್ಕಲ್ಲು ಮತ್ತು ದೇವರಾಜ ಅರಸು ಮೂಲಕ ಕಲಾ ಮಧ್ಯವನ್ನು ಸೇರಿ ಸಭಾ ಕಾರ್ಯಕ್ರಮವನ್ನು ಏರ್ಪಡಿಸಿರುತ್ತೆ. ತಾವು ತಾವೆಲ್ಲರೂ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಸಲಹೆಗಳನ್ನು ಕೊಟ್ಟು ತಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಮುಂದೆ ಕಾರ್ಯಕ್ರಮ ಮಾಡೋದಕ್ಕೆ ತಾವೆಲ್ಲ ಅನುವು ಮಾಡಿಕೊಡ್ಬೇಕು ಸಮಾಜದ ಬಂಧುಗಳು ಅಂತ ನಾನು ಹೇಳ್ತಾ ಈ ಮಾತನಾಡಕ್ಕೆ ಅವಕಾಶ ಮಾಡ್ಕೊಡ್ತಾ ನಮ್ಮೆಲ್ಲರಿಗೂ ಒಂದು ಮಾತು.
ಅಷ್ಟೇ ಸ್ಟಾರ್ಟ್ ಕೊಟ್ಟಿದ್ರಿ.
ಜೈ ಜೈ ಶ್ರೀರಾಮ್.